ಏ ಬಾಲ, ಏಯ್ ಬಾರ ಇಲ್ಲಿ ಬಾರೋ. ಇನ್ನೂ ಹೊಡ್ಕೊಂಡು ಹೋಗಿಲ್ವಲ್ಲೋ ಇವತ್ತು ನೀನು? ನೆನ್ನೆ ಸಹ ನೀನು ಹಿಂಗೆ ಹೊಡ್ಕೊಂಡು ಹೋಗಿದ್ದಿ, ಇನ್ನೂ ಇಲ್ಲೇ ಇರೋ ಬಾರಲ್ಲ, ರಪ್ಪನ ಹೋಗು. ಅವಳಂತೂ ಹೇಳ್ದಂಗೆ ಕೇಳಲ್ಲ, ನೀನನ್ನ ಹೇಳ್ದಂಗೆ ಕೇಳ್ಕೊಂಡಿರು.
ನಾನು ಮಾಡ್ಕೊಂಡು ಹೋಗಲ್ಲ ಯಪ್ಪ. ಹ್ಞೂ ಆಗಲ್ಲ, ಹೊಲ್ದಾಗ್ಳದೆಲ್ಲ ಬದುಕು ಮಾಡ್ಕೊಂಡು ಈ ಸಂಜೆ ಎಮ್ಮೆ ಕಾತ್ಕೊಂಬರೋಕ್ಕೆ ಆಗಲ್ಲ. ನಾನು ಮಾಡ್ಕೊಂಡು ಹೋಗಲ್ಲಪ್ಪ. ಹ್ಞೂ ನಾನು ಮಾಡ್ಕೊಂಡು ಹೋಗಲ್ಲ. ನನ್ನ ಹೆಂಡ್ತಿ ಬೈತಾಳೆ, ನನಗೆ ಬೇರೆ ಕೊಡು. ನಾವು ನಾನು ನನ್ನ ಹೆಂಡ್ತಿ ಬೇರೆ ಇರ್ತೀವಿ. ಹ್ಞೂ ನೀನು ಸುಮ್ಮನೆ ನಮ್ಮ ಮೇಲೆ ರೇಗಾಡ್ಬೇಡ. ನಾವು ಹೊಡ್ಕೊಂಡು ಹೋಗಲ್ಲ, ಮಾರ್ಯಾಕು. ಇಲ್ಲ ನೀನು ಹುಲ್ ತರಿಸಿ ಇಲ್ಲೇ ಕಟ್ಟಿ ಹುಲ್ಲು ಹಾಕು. ಹಾಂ ಹೊಡ್ಕೊಂಡು ಹೋಗಲ್ಲ, ಹೊಡ್ಕೊಂಡು ಹೋಗಲ್ಲ, ಹೊಡ್ಕೊಂಡು ಹೋಗಲ್ಲ. ಏನೋ ಮೊನ್ನೆ ಸಹ ಅವತ್ತು ಬಿಡು ಅಂತೇಳಿ ಹೊಡ್ಕೊಂಡು ಹೋದೆ, ನಮ್ಮ ಅಯ್ಯಮ್ಮ ನಾನು ಬೈತಾಳೆ.
ತೆಗೆದು ಹೊಡೆದ್ಬಿಡ್ತೀನಿ ಬಿ ವರ್ಸಿ ನನ್ನ ಮಗನೇ. ಹ್ಞೂ ಕಪಾಳಕ್ಕೆ ಹೊಡೆದ್ಬಿಟ್ಟಿದ್ದೀನಿ ಅಂದ್ರೆ ಏನಿಲ್ಲ, ಕಪಾಳ ಊದ್ಕೋಬೇಕು ಫಸ್ಟ್. ಹೊಡ್ಕೊಂಡು ಹೋಗ್ಬಾರಲ್ಲ. ಓ ಅವತಾರ ಆಡ್ತೀರೇನಾ? ಅವಳು ನೋಡಿ ರತ್ನ ಹೆಂಗಂತ ಅಳ್ತಾಡಿಯಲ್ಲ ಇವತ್ತು. ಉಣ್ ನಮ್ಮ ಮನೆಯಾಗ ಏನಾನ ಉಂಬ್ಲಿ ಅವಳು ಕೂಳ್ ತಿಂಬ್ಲಿ. ಹ್ಞೂ ಏನೋ ಬಿಡು ಬಿಡು ಬಿಡು, ಏನೋ ಒಂದಿನ ಬೇಜಾರಾಗೈತಿ ಅಂತರ್ಗು ಅಂತ ಹೇಳಿ ನಾನು ಸುಮ್ಮನಾದಂಗೆಲ್ಲನ ಯಾಕೆ ಜಾಸ್ತಿ ಆಗ್ತೈತೆ ಅವಳ್ದು? ಹ್ಞೂ ಏನು ಅಲ್ಲ, ಒಂದಿನ ಎಂಥರ್ಗೂ ಬೇಜಾರಾಗುತ್ತೆ. ಅದಕ್ಕೆ ಏನೋ ಬಿಡತ್ತ ತವ್ರ ಮನೆಗೆ ಅವ್ರ ಅಪ್ಪಗೆ ಯಾಕೆ ಸೆನಕಿಲ್ವಲ್ಲ ನೋಡ್ಕೊಂಬರ್ಲಿ ಅವಳು ಅಂತ ಹೇಳಿ ಕಳಿಸಿದ್ದೀನಿ. ಹಾಂ ತಿರ್ಗಾ ಇಲ್ಲದೆಲ್ಲ ಇದು ಮಾಡ್ತಾಳ ಅವಳು. ಏನಿಲ್ಲ, ಕಪ್ಪಾಳ ಕೊಡ್ದು ಬಿಡ್ತೀನಿ. ಹ್ಞೂ
ಹೊಡ್ಕೊಂಡು ಹೋಗಲ್ಲ. ಹ್ಞೂ ಅದೇನು ಮಾಡ್ತೀರಿ ಮಾಡ್ರಿ, ನಮಗೆ ಬೇರೆ ಕೊಡ್ರಿ, ನಾವು ಬ್ಯಾರೆ ಇರ್ತೀವಿ.
ಕೊಡಲ್ಲ, ಯಾತಕ್ಕೆ ಬೇರೆ ಕೊಡೋಣ? ಕೊಡ ಯಾತ ಕೊಡಲ್ಲ, ಹೋಗ್ತೀರ ಸಿಕ್ಕೆ. ಹ್ಞೂ ಯಾತಿಲ್ಲೋಡು, ನಿನಗೆ ಒಂದು ಎಂಟಣೆನ ಕೊಡಲ್ಲ. ಈ ಪಾರ್ಟಿ ಎಲ್ಲ ಬಂದು ಹಿಂಗೆ ಮಾತಾಡ್ತಾ ಇದೀಯ ಅಂತಂದ್ರೆ ನಿನಗೆ ಎಂಟಣೆನ ಕೊಡಲ್ಲ, ಹೋಗ್ತೀರ ಸಿಕ್ಕೆ. ಏನಲ್ಲ. ಹ್ಞೂ ಕಪ್ಪಾಳ ಕೊಡ್ದು ಬಿಡ್ತೀನಿ.
ಯಾಕೆ ಕೊಡಲ್ಲ? ಹ್ಞೂ ಏನಿಲ್ಲ ನೋಡು, ನಾನೇನು ಕೊಡಲಿಲ್ಲ ಅಂದ್ರೆ
ಏನು ಮಾಡ್ತೀಯ? ಹ್ಞೂ ಏನು ಮಾಡ್ತೀಯ? ಇಲ್ಲದೆಲ್ಲ ಕಂಡರ್ ಮತ್ತೆ ಕೇಳ್ಕೊಂಡು ಅವತಾರ ಆಡ್ಬೇಡ ನೀನು. ಏನೋ ನಿನ್ನ ಹೆಂಡ್ತಿ ಊರಿಗೆ ಹೋಗ್ಯವಳೆ ಅಂತ ಮಾಡ್ಕೊಂಡು ಹೋಗಿದೀಯ, ಅವಳಿಗೂ ಒಂದಿನ ಏನೋ ಬೇಜಾರಾಗುತ್ತೆ ಅಂತ ನಾನು ನಮ್ಮ ಯಪ್ಪ ಸುಮ್ಕಾದ್ವಿ. ಇನ್ಮೇಲೆ ಏನಾನ ಮಾಡ್ಕೊಂಡು ಹೋಗ್ದಂಗಿರ್ಲಿ, ನಮ್ಮ ಮನೆಯಾಕೆ ಬಿಡಿಸ್ಕೊಂಬಲ್ಲ, ಆಸಿಕ್ ದಪ್ತೀವಿ. ಹ್ಞೂ ಮಂತಕ್ ಬರ್ರಿ ಇಲ್ಲಿ, ಅವಾಗ ಹೇಳ್ತೀನಿ. ಬರ್ದ ಏನು ಬರ್ತೀನಿ. ಹ್ಞೂ ಏನು ಬರೋಕ್ಕೇನು ಭಯನೇ? ಹಾಂ ನಾನು ಬರ್ತೀನಿ. ಹ್ಞೂ ನೋಡೋಣ ಅದೇ ಅದೇನಾಗುತ್ತಾ ಆಗಲಿ. ಓ ನಾವು ಹೆದ್ರಿಕೊಂಡ್ವಿ ಇಷ್ಟು ದಿವಸನ. ಹ್ಞೂ ಇನ್ಮೇಲೆ ಹೆದ್ರಿಕೆಮಕ್ಕೆ ಹೋಗಲ್ಲ. ಹ್ಞೂ ನಾನು ಹೆಂಗೆ ಸೆನಕ್ಕಿಲ್ಲ ಅಂದ್ರೂ ಹೊಲ್ತಕ್ಕೆ ಹೋಗ್ತಿದ್ದೆ ಎಮ್ಮೆ ಹೊಡ್ಕೊಂಡು. ಇವಾಗ ನಾನು ಹೆದ್ರಿಕೆಮಲ್ಲ, ಬರಲಿ ಅದು ಯಾರು ಬರ್ತಾರೆ ಹೇಳಾಕಿ. ನಾನಂತೂ ಮಾತಾಡೋದೇನೆ. ಹ್ಞೂ ಬಿಡಲ್ಲ.
ಒಂದು ರೂಪಾಯಿನೂ ಕೊಡೋದಿಲ್ಲ ನಿನಗೆ. ಹ್ಞೂ ಇಲ್ಲೋಡಿಲಿ, ಹೋಗ್ತಾ ಇರೋ ಸಿಕ್ಕೆ. ಹ್ಞೂ ಒಂದು ಸೊಂಬು ಕೊಡಲ್ಲ, ಒಂದು ಲೋಟ ಕೊಡಲ್ಲ, ಯಾತು ಕೊಡಲ್ಲ. ನೀನು ಈ ಪಾಟಿ ಮಾತಾಡಿದೀಯ ಅಂದರೆ ಎಲ್ಲ ಅವ್ರಿಗೆ ಮಾಡೋದು ಗೊತ್ತೈತೆ ನನಗೆ. ಹ್ಞೂ ಎಲ್ಲ ಅವ್ರಿಗೆ ಮಾಡ್ತೀನಿ. ಹ್ಞೂ ಅವರು ಹೇಳ್ದಂಗೆ ಕೇಳ್ಕೊಂಡಿದ್ದಾರೆ, ಅವರು ಯಾವತ್ತೂ ವಿರುದ್ಧ ಮಾತಾಡಿಲ್ಲ.
ಅವ್ರಿಗೆ ಗೊತ್ತೈತೆ ಹೆಂಗೆ ಮಾಡ್ಬೇಕು ಅಂತ. ನನ್ನ ಹೆಂಡ್ತಿ ಹಂಗೆ, ನಾನು ನನ್ನ ಹೆಂಡ್ತಿ ಹಂಗೆ. ಅವರು ಮೈ ನೋಯಿಸ್ಕೊಂಡು ಮಾಡಲ್ಲ, ಅವ್ರಿಗೆ ಅರಿವೈತಿ. ಹ್ಞೂ ಅವರು ನಯನ ಜಿಕ್ಕಾಗ ಇದ್ದಾರಲ್ಲ ಅದಕ್ಕೆ. ಹ್ಞೂ ನನ್ನ ಹೆಂಡ್ತಿ ಒಂದಿಟ್ಟು ಮೆತ್ತನ್ನಳಲ್ಲ, ಅದಕ್ಕೆ ಅವಳು ಜೋರಾದಳು ಅಂತ ಅವಳನ್ನೇನು ಅಂಬಲ್ಲ, ಏನೋ ಮಾತಾಡಲ್ಲ, ಏನಿಲ್ಲ. ಹ್ಞೂ ನನ್ನ ಹೆಂಡ್ತಿ ಮೆತ್ತನಾಳ ಅಂತ ನನ್ನ ಹೆಂಡ್ತಿ ಮೇಲೆ ಜೋರು ಮಾಡ್ತೀರ. ಹ್ಞೂ ಹೋಗ್ರಿ, ನಮಗೇನು ಕೊಡ್ದಿದ್ರು ಹೊಟ್ಟೆತೀರ, ನಮಗೆ ಗೊತ್ತೈತಿ. ಹ್ಞೂ ಗೊತ್ತೈತೆ ನಮಗೆಲ್ಲ ಏನು ಮಾಡ್ಬೇಕು ಏನು ಎತ್ತ ಅಂತೇಳಿ.
ಏ ಏನೋ ಕೇಡ್ಗೆ ಆಡೋದು ಕಣಮ್ಮ. ಹ್ಞೂ ಇಬ್ರು ನೀವೇನೋ ಒಂದು ಕೇಡ್ಗೆ ಆಡ್ತಾ ಇರೋದು, ಇಷ್ಟೊಂದೆಲ್ಲ ಹಿಂಗೆ ಆಡ್ತಾ ಇದ್ದೀರ ಅಂದಮೇಲೆ ಅಲ್ಲ ಅಣ್ಣ ತಮ್ಮಗಳಿಗೆ ಮೋಸ ಮಾಡ್ತಾ ಇದ್ರಲ್ಲ ನೀವು. ಪಾಪ ಅವನಿಗೆ ಸಂತಪ್ಪನಿಗೆ ಇರೋ ಮಗನಿಗೆ ಅವನಿಗೆ ಮೋಸ ಮಾಡ್ತಾ ಇದೆಯಲ್ಲ ನೀನು. ನಿನ್ನ ಬಂಡವಾಳ ಇಷ್ಟ್ರಾಗೆ ಗೊತ್ತಾಗ್ತೈತಿ ನೀನು ಎಂಥ ಲೋಪರ್, ನೀನು ಎಂಥ ನನ್ನ ಮಗ ಅಂತೇಳಿ ಈಗಲೇ ಗೊತ್ತಾಗ್ತೈತಿ.
ನೀನು ಆಡ್ತಾ ಇರೋದು ನಾನಲ್ಲ. ಹ್ಞೂ ಈ ಸ್ಥಿತಿ ಹಂಗೆ ಎಮ್ಮೆ ಕಳ್ಕೊಂಡು ತಿಂದ್ಕೊಂಡು ಬಿದ್ದಿದ್ದ ಹಂಗೆ ಸುಮ್ಮನೆ ಬಿದ್ದಿರೋದು ಕಲಿ. ಹ್ಞೂ ನೀನು ಆಡ್ತಿರೋದು ನಾವಲ್ಲ. ನಾವು ಯಾವಾಗಿದ್ದಲ್ಲ ಹೆಂಗೆ ಇದೀವ ಹಂಗೆ ಇದೀನಿ ನಾನು. ಹ್ಞೂ ಇವತ್ತಿಗೂ ನಾನು ಬದ್ಲಾಗ ಅಂತ ನನ್ನ ಮಗ ಅಲ್ಲ ನಾನು. ಏಯ್, ನೀನಾದ್ರೂ ಬುದ್ಧಿ ಕಲ್ತ್ಕೊಂತೀಯ ಅಂದ್ರೆ ನೀನು ಹಂಗೆ ಮಾತಾಡ್ತೀಯನಲ್ಲ. ಬರೋಲ್ಲಮ್ಮ ಅಂತಕ್ ನಿಮ್ಮ ಕೈದಾವೆ ಕೊಡಲ್ಲ ಕಣ್ರಲ್ಲ. ಹೋಗ್ರೋ ಹೋಗ್ರ ಹೋಗು ಸುಮ್ಮನೆ. ಓ ಅವತಾರ ಆಡ್ತಾ ಇದೆಯೇನೋ?
ಇವನು ಇಲ್ಲೋಡು ಅವಳ ಮಾತು ಕೇಳ್ತಾ ಇದ್ದಾನೆ. ಹ್ಞೂ ಆ ಲಕ್ಷ್ಮಿ ಇವರಿಬ್ಬರಿಗೂ ಎಲ್ಲ ತುಂಬಿರೋದು ಕಣಪ್ಪ, ಎಲ್ಲ ಹೇಳ್ಕೊಟ್ಟಿರೋದು ಆ ಲಕ್ಷ್ಮಿ. ಹ್ಞೂ ಆ ಲಕ್ಷ್ಮಿ ನುಗ್ಳ್ಬೇಕು ಮುಂದಾಗೆ, ಅವಳಿಂದಲೇ ಹಿಂಗೆ ನಮ್ಮ ಮನೆಯೆಲ್ಲ ಹಾಳಾಗಿ ಹೋಗ್ತಿರೋದು. ಹ್ಞೂ ಅವಳೇ ಕಣಪ್ಪ. ಆ ಸಂತಪ್ಪನೂ ನಮ್ಮ ಏಳು ನಮ್ಮ ಏಳು ಕೆಂಚಿ ಯಾವತ್ತೂ ಮಾತಾಡಿರಲಿಲ್ಲ, ಅವ್ರು ಯಾವತ್ತೂ ಮಾತಾಡಿರಲಿಲ್ಲ. ಅವ್ರು ಮಾತಾಡ್ಬೇಕಂದ್ರೆ ಅದಕ್ಕೆಲ್ಲ ಅವಳೇ ಕಾರಣ. ಹ್ಞೂ ಅವಳೇ ಇಂಥವೆಲ್ಲ ಮಾಡ್ತಿರೋದು, ಅವಳೇ ಇದಕ್ಕೆಲ್ಲ ಕಾರಣ. ಹ್ಞೂ ಇವರು ಇವರಾಗಿದ್ರೆ ಇವ್ರು ಮಾತಾಡ್ತಿರ್ಲಿಲ್ಲ. ಹ್ಞೂ ಅವಳು ಏಳೆವಳೇನ ಅದಕ್ಕೆ ಮಾತಾಡ್ತಾರೆ. ನೋಡೋಣ ಯಾರು ಯಾವಳು ಯಾವಳು ಆಗಲ್ಲ. ಅವಳು ಎಂಥವಳು. ಹ್ಞೂ ಅವಳೊಂದು ರೂಪಾಯಿ ಖರ್ಚಾಗುತ್ತೆ ಅಂದ್ರೆ ಇದು ಮಾಡಲ್ಲ. ಕೀಸ್ ನನ್ನ ಮುಂಡೆ ಅವಳು, ಕೀಸಿ ಲಕ್ಷ್ಮಿ ಒಳ್ಳೆಳಲ್ಲ ಅವಳು. ಹ್ಞೂ ಒಳ್ಳೆ ಅಲ್ಕ ಮುಂಡೆ ಅವಳು, ಒಳ್ಳೆಳಲ್ಲ. ಅವಳು ಮಾತು ಕೇಳ್ಕೊಂಡು ನೀವು ನಮ್ಮ ಮೇಲೆ ಬರ್ತೀರೇನು? ಹ್ಞೂ ತಂದೆ ತಾಯಿ ಮಾತು ಕೇಳಿದ್ರೆ ಕಂಡರ್ ಮಾತು ಕೇಳ್ತಾರೆ. ಅಯ್ಯೋ ಅಯ್ಯೋ, ಆ ಎಮ್ಮೆ ಕಾಲಾಗೋಯ್ತು ಕಾಲಾಗೋಯ್ತು ಕಾಲಾಗೋಯ್ತು, ಆ ಸೊಂಟಕ್ಕೆ ಹೋಯ್ತು ಕಣಪ್ಪ. ಆಗ್ಬೇಕು ಮತ್ತೆ. ಹ್ಞೂ ಆ ಲಕ್ಷ್ಮಕಾಯಿನ ಬೈಕೆಂತಿದ್ದಲ್ಲ ನಿನಗೆ ಸರಿಯಾಗಿ ಆಯ್ತು. ಹ್ಞೂ ಅದಕ್ಕೆ ಮತ್ತೆ ಬೈಕೊಂಡರು ಯಾವತ್ತೂ ಉದ್ಧಾರ ಆಗಲ್ಲ ಅಂತ ಹೇಳೋದು. ಅಲ್ಲ ನೋಡು, ಅವ ಅಕ್ಕಯ್ಯನ ದೇವ್ರಂತ ಮನಸ್ತೆ ಅವ ಅಕ್ಕಯ್ಯ. ಹ್ಞೂ ಇಡೀ ಊರಾಗೆ ಕೇಳ್ಕೆಂಬ. ಹ್ಞೂ ನಿಮ್ಮಂಥ ಜನ ಯಾರೂ ಇಲ್ಲ. ಆ ಅಕ್ಕಯ್ಯನ ಬೈಕೊಂಡ್ರೆ ನಿನಗೆ ಹಿಂಗೆ ಮತ್ತೆ ಆಗೋದು.
ಏಯ್ ಮುಚ್ಚ ಬಾಯಿ, ಎದ್ದಾಳೆ. ನೀನು ಬಂದು ಎಮ್ಮೆ ಎಂದಕ್ಕೆ ನಿಂತ್ಕೊಂಡಿದ್ಯಲ್ಲಿ ಆತಗೆಲ್ಲ ನಾವು ಹೋಗ ನಡಿ ಅತ್ತ ಎದ್ದು ನಡಿ ಮಂತಕ್ಕಿ. ಅಲ್ಲ ಎಮ್ಮೆ ತಕ್ಕೊಂಡು ನಿಂತ್ಕೊಂಡಿದ್ಯಲ್ಲ ನೀನು, ನಿಂತ್ಕಿ ಅವು ಕಾಲ ಪುಡ್ತಂಗಿರ್ತಾವೆ. ಹಿಂತ್ಕೋಗಿ ಅವಳಿ ಅಕ್ಕಿ.
ನಾನು ಹಿಂಗೆ ಮಾತಾಡ್ತಾ ಮಾತಾಡ್ತಾ ಹಿಂದ್ಕೋದೆ ಅದಕ್ಕೆ. ಅಯ್ಯಪ್ಪ, ಸರಿಯಾನ ಓದ್ ಕಣಪ್ಪ ಸೊಂಟ.
ಅದಕ್ಕೆ ಎಷ್ಟು ಮಾತಾಡ್ಬೇಕು ಅಷ್ಟು ಮಾತಾಡಬೇಕು. ಸುಮ್ಮ ಸುಮ್ಮನೆ ಮಾತಾಡಿದ್ರೆ ಆಗಲ್ಲ. ಹ್ಞೂ ಬೈಕ್ ಬಂದಂಗೆ ಮಾತಾಡಿದ್ರೆ ಯಾರು ಕೇಳಲ್ಲ ಕಣಮ್ಮ. ಬೈಕ್ ಬಂದಂಗೆ ಮಾತಾಡಬಾರ್ದು.
ಏಯ್ ನಾನೇನು ಮಾತಾಡಿಲ್ಲ ಹೋಗ. ಓ ಎತ್ತದ್ಬಿಟ್ಟು ನೋಡಪ್ಪ ಅವನು ಸುಮ್ಮನೆ ನಿಂತ್ಕಣವನೇ. ಬಡ್ಕಣಪ್ಪ. ಹ್ಞೂ ಯಾಕೆ ಎತ್ತತೀಯ? ಎತ್ತಬೇಡ. ಹ್ಞೂ ಆಗೋದಾಗ್ಲಿ, ಎತ್ತಬೇಡ. ಯಾಕೆ ಎತ್ತಬೇಕು? ಓ ಬಾಯ್ಲಿ ಹೇಳ್ತೀನಿ, ಎತ್ತಬೇಡ ಬಾಯ್ಲಿ.
ಇಲ್ಲಾಡ್ಯಪ್ಪ, ನಾನು ಇನ್ಮೇಲೆ ಹೊಲ್ತಕ್ಕೆ ಹೋಗಲ್ಲ. ನನ್ನ ಹೆಂಡ್ತಿನೂ ಎಮ್ಮೆ ಕಾಯಲ್ಲ. ಅದು ಏನಾಗುತ್ತೋ ಆಗಲಿ ನೋಡೇ ಬಿಡೋಣ. ಹ್ಞೂ ನೀನು ಇಷ್ಟೊಂದೆಲ್ಲ ನಮ್ಮ ಮೇಲೆ ಇದು ಮಾಡ್ತಾ ಇದೀಯ ಅಂದಮೇಲೆ ನಾವು ಮಾಡಲ್ಲ. ಹ್ಞೂ ನಾವು ಇನ್ಮೇಲೆ ಹೆಂಗಿರ್ಬೇಕು ಅಂಬೋದು ನಮಗೂ ಚೆಂದಾಗಿ ಗೊತ್ತೈತೆ, ನೋಡೋಣ. ಹ್ಞೂ ನಮಗಂತೂ ನಿನ್ನ ನಿನ್ನ ಕೊಡೋವರೆಗೂ ನಾನು ಬಿಡೋದಿಲ್ಲ. ಹ್ಞೂ ನೋಡೋಣ ಅದು ಏನಾಗುತ್ತಾ ಆಗಲಿ. ಹ್ಞೂ ನೋಡು, ಅವನಿಗೂ ಹೇಳ್ತೀನಿ ಬೇಕಾರೆ. ಹ್ಞೂ ಅವನು ಒಳ್ಳೆನಲ್ಲ, ನೀನು ಅವನು ಸಣ್ಣ ಮಗನ ಸಪೋರ್ಟ್ ಐತಿ ಅಂತ ನೀನು ಹಿಂಗೆ ಇದು ಮಾಡ್ತಾ ಇದೀಯಾ? ಹಾಂ ಇಲ್ಲೋಡು, ನನಗೂ ಚಂದ ಗೊತ್ತೈತಿ ಏನು ಮಾಡಬೇಕು ಏನು ಎತ್ತ ಅಂತೇಳಿ. ಹೆದರಿಕೆ ಒಲ್ ಬಿಡು ಇಪ್ಪಟ್ಟು. ಹ್ಞೂ ಏನೋ ನಾನು ನನ್ನ ಹೆಂಡ್ತಿ ಇಷ್ಟು ದಿವಸ ಏನೋ ಗೊತ್ತಿಲ್ದಲೆ ಕಾನೂನೆಲ್ಲ ಗೊತ್ತಿಲ್ದಲೇ ಹೆದರಿಕೆ ಅಂತಿದ್ವಿ. ಕಾನೂನೆಲ್ಲ ಗೊತ್ತಾದ್ಮೇಲೆ ನಾವು ಇಪ್ಪಟ್ಟು ಹೆದರಿಕೆ ಮಲ್ಲ.
ನೋಡೋಣ ಕಣಲ್ಲ, ನೋಡೋಣ. ಹ್ಞೂ ಅದೇನಾಗುತ್ತಾ ಆಗಲಿ, ನೋಡ ಬಿಡ. ನಡಿಯಲ್ಲ, ನಡಿಯವು ನಡಿ, ಅದೇನಾಗುತ್ತಾ ಆಗಲಿ.
ಆಗಲಿ ಬಿಡು, ಆಗಲಿ ನೋಡೇ ಬಿಡೋಣ. ಹ್ಞೂ
ಬಾರಪ್ಪ ಬಾ. ಹ್ಞೂ ಅವಳೇನೈತತಿ ಬಾ. ಥೂ, ಇವಳನ್ನ ಇನ್ನೇತ ತಾಯಿ ಅಂತ ಹೇಳಕ್ಕೋ ನಾಸಿಕೆ ಆಗುತ್ತೆ. ಹೆಂಗೆ ಎಷ್ಟು ಇದು ಮಾಡ್ತಾಳೆ ಹಂಗೆ ನಮ್ಮ ಮ್ಯಾಲೆ. ಹ್ಞೂ ಮಾಡ್ಕೊಂಡು ಹೋಗಿ ನಂಗೆ ಇರಲಿ ಅವನಿಗೆ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂತ. ಓ ಏನು ಮಾಡ್ತೀಯ ನೋಡೇ ಬಿಡ.
ಎತ್ತಲ್ಲ ಹಿಂಗೆ, ಎತ್ತಲ್ಲ ಹಿಂಗೆ ಕೈ ಹಿಡ್ಕೊಂಡು ಎತ್ತವು ಮ್ಯಾಕೆ ಎತ್ತವು.
ನಾವು ಅಮ್ಮಯ್ಯ ಹಿಂಗೆಲ್ಲ ಬಾಯಿಗೆ ಬಂದಂಗೆ ಮಾತಾಡತ್ತೆ, ನಾನು ಎತ್ತಲ್ಲ. ಹ್ಞೂ ನಾನು ಇಪ್ಪಟ್ಟು ನನ್ನ ಹೆಂಡ್ತಿ ಹೇಳ್ದಂಗೆ ಕೇಳ್ಕೊಂಡು ಇರ್ತೀನಿ. ಹ್ಞೂ ನನ್ನ ಹೆಂಡ್ತಿ ಹೊಲ್ತಕ್ಕೆ ಹೋಗ್ಕೂಡ್ದು ಮಾಡ್ಕೂಡ್ದು ಅಂತ ಹೇಳಾಳೆ, ಅಷ್ಟಕ್ಕೆ ಇಪ್ಪಟ್ಟು ಹೋಗಲ್ಲ ನಾನು. ನೋಡಿ ರತ್ನ, ಅದೇನು ಮಾಡ್ಕೊಂತಾರೆ ಮಾಡ್ಕೊಂಬ್ಲಿ, ನೋಡೋಣ. ಹ್ಞೂ ಅದೇನಾಗುತ್ತಾ ಆಗಲಿ.
ಹಾಂ ನಾ ಮತ್ತೆ ಹೇಳಿದ್ದಾನೆ ನಿನಗೆ. ಹ್ಞೂ ನೀನೇ ಹೋಗ್ತಿದ್ವಲ್ತಕ್ಕೆ ನಾನು ಹೋಗ್ಬೇಡಪ್ಪ ಹೋಗ್ಬೇಡಪ್ಪ ಅಂತ ಹೇಳಿ ಎಷ್ಟು ಹೇಳ್ತಿದ್ದೆ, ನೀನೇ ಕೇಳ್ತಿರ್ಲಿಲ್ಲ. ಹ್ಞೂ ಬಾ, ಇವಾಗ ಏನಾಯ್ತು?
ನಡಿ ನಡಿ.
ಎದ್ದಳೆ ಎದ್ದ ಇಟ್ಟು ಹಿಂಗೆ ಮೇಲ್ಕೆ ಎದ್ದ. ಅಯ್ಯೋ ದೇವ್ರೇ, ಬಿದ್ದು ಸಣ್ಣ ಮಾಡ್ಕೊಂಡಂಗಾತು.
ಎಂತ ಬಿದ್ನಪ್ಪ. ಏ ಹೋಗು
ಸಣ್ಣ ಸುಧಾರಿಸ್ಕೇಳಿ ಮೇಲ್ಕೆ ಎದ್ದು ಹೋಗಿ ಮಂತಿ ಏನೋ ನೋವಾತಿ ಸೊಂಟ ಪಂಟ.
ಹ್ಞೂ ಕಣಪ್ಪ, ಹಿಂಗೆ ಬಿದ್ನಲ್ಲ ನೋವಾತು. ಹ್ಞೂ ನಿಟ್ಟು ನೋಯ್ತೈತಿ. ಅಯ್ಯೋ ದೇವ್ರೆ, ಎದ್ದೇಳಕ್ಕಾಗಲಿಲ್ಲ ನನಗೆ ಬಿದ್ದೇಟ್ಕೇರಿ.
ಅಪ್ಪ ನೀನು ಬುದ್ಧಿದ್ದೆ ಐತೆ ಮನೆ ಅಲ್ಲ, ಒತ್ರಕ್ಕೆ ಹೋಗಿದ್ಯಲ್ಲಿ. ಹ್ಞೂ ಏ ಹೋಗು, ಇವ್ರಿಗೂ ಹೇಳೋಕ್ಕಾಗಲ್ಲ ನಿನಗೂ ಹೇಳೋಕ್ಕಾಗಲ್ಲ, ನನಗಂತೂ ಸಾಕಾಗ್ಬಿಟ್ಟೈತಿ. ಹ್ಞೂ ಅಲ್ಲ ನೋಡು, ಅವ್ರನ್ನೂ ಹೆಂಗೆ ಇದು ಮಾಡಿದ್ರು, ನನಗೆ ಹೆಂಗೆ ಬೆಲೆ ಗೌರವ ಇತ್ತು. ಲಕ್ಷ್ಮಿ ಅಂಬಳು ಬಂದು ಎಲ್ಲ ಕಳಲ್ಲಲ್ಲ.
ಏ ಅವಳ ಕೈಲಿ ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ನೀನು ಏನು ತಲೆ ಕೆಡಿಸಿ ಮಕ್ಕ ಹೋಗ್ಬೇಡ. ಅದೇನು ಮಾಡ್ತಾಳೆ ಮಾಡಲಿ ನೋಡೋಣ. ಹ್ಞೂ ಅವಳು ನಮ್ಮ ಮನೆಗೆ ಹಿಂಗೆ ಮಾಡ್ಬೇಕು ಅಂತ ತಲೆ ಬಂದವಳು ಅವಳು ಒಳ್ಳೆಯಾಳಲ್ಲ ಅವಳು. ಎಲ್ಲ ಹೇಳ್ದಂಗೆ ಕೇಳ್ಕೊಂಡು ಎಲ್ಲ ಬದುಕು ಮಾಡ್ಕೊಂಡು ಸೆನಕ ಇದಾನಲ್ಲ ನಮ್ಮ ಒಂದು ಹೊಟ್ಟೆ ಕಿಚ್ಚಿ ಬಂದವಳಿ. ಹ್ಞೂ ಏನು ಮಾಡ್ಕೊಂಡು ಹೋಗ್ಬೇಡ್ರಿ, ಅದು ಮಾಡಬೇಡ್ರಿ ಇದು ಮಾಡಬೇಡ್ರಿ ಅಂತ ಹೇಳಾಕಿ. ಅವಳ ಬುದ್ಧಿ ಸರಿ ಇಲ್ಲ, ಅವಳ್ದು ಏನು ಹೇಳ್ತೀಯಳ ಲಕ್ಷ್ಮಿ. ನೋಡಿದ್ರಲ್ಲ ವೀಕ್ಷಕರೇ. ಹ್ಞೂ ಇವಾಗ ರತ್ನಿನ ಮಾಡ್ಕೊಂಡು ಹೋಗಲ್ಲ, ಎಮ್ಮೆನ ನಮ್ಮ ಬಾಲನು ಮಾಡ್ಕೊಂಡು ಹೋಗಲ್ಲ, ಎಲ್ಲ ಅಲ್ಲೇ ಬಿದ್ದೇವೆ. ಏನು ಮಾಡಬೇಕು ಏನು? ಹ್ಞೂ ಇಬ್ಬರು ತಿರುಗಿ ಬಿದ್ದವ್ರ ಗಂಡ ಹೆಂಡ್ತಿ ಇಬ್ಬರು ಏನು ಮಾಡಬೇಕು ಏನೋ ಒಂದು ಗೊತ್ತಿಲ್ಲ. ನಾನು ಬೇರೆ ಬಂದಿಲ್ಲ ನಿಂತ್ಕೊಂಡೆ, ಅಮ್ಮೆ ಬೇರೆ ಕಾಲ ಹೊಡೆದ್ಬಿಡ್ತು. ಹ್ಞೂ ಹಿಂಗಾಯ್ತು. ನೋಡ್ತಾ ಇರಿ, ನೆನನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.